ಇವತ್ತು ಸಚಿವರನ್ನ ಎಮ್ ಎಲ್ ಎಗಳನ್ನ ಕೇಳೋ ಪ್ರಶ್ನೆ ಜನ ನನ್ನ ಕೇಳಾಕತ್ತಾರೆ ಸಿದ್ದರಾಮಯ್ಯ ಸಾಹೇಬ್ರೆ. ಯಾಕಂತಂದ್ರೆ ನಾವು ನಿಮ್ಮ ಪಕ್ಷದಾಗ ಅದೀವಿ ಅಂತ. ಅವ್ರು ನಿಮ್ಮ ಹತ್ರ ಹೇಳ್ಕೊಳ್ಳಂತ ಸಮಸ್ಯೆನ ನಮ್ಮ ಹತ್ರ ಹೇಳ್ಕೊಳಕತ್ತಾರ. ಅವ್ರ ಬೇಡಿಕೆಗಳನ್ನ ನಮ್ಮ ಹತ್ರ ಹೇಳಕತ್ತಾರ, ನೀವು ಸ್ಪಂದಿಸಲಾರ್ದ ಕೇಳಾಕತ್ತಾರ ಅವ್ರು. ಯಾಕಂದ್ರೆ ನಾವು ಜನನಾಯಕರು, ನಮ್ಗೆಲ್ಲರೂ ಬೇಕು. ನಮ್ಮ ರೈತರಿಂದ ಹಿಡಿದು ನಮ್ಮ ಎಲ್ಲ ವರ್ಗದವ್ರು ನನಗೆ ಬೇಕು. ಅವ್ರ ಕಷ್ಟನ ಆಲ್ಸೋದ ನನ್ನ ಒಂದು ಕರ್ತವ್ಯ. ಜನರಿಗಾಗೆ ಹುಟ್ಟೇವೆ ನಾವು. ಹಂಗಾಗಿ ಎಲ್ಲ ರೈತರ ಮಕ್ಕಳ ಇಲ್ಲಿರೋದು. ಈಗ ಮೊದಲನೇದಾಗಿ ಪ್ರಶ್ನೆ ಅವರು ಪತ್ರಿಕೆಯವರು, ಪತ್ರಿಕೆನ ಅವ್ರಿಗೆ ಬೇಕಾದಂತ ಒಂದು ಸವಲತ್ತುಗಳನ್ನ ನೀವು ಕೊಟ್ಟಿಲ್ಲ, ಒಂದು ಪಾಸ್ ಕೊಟ್ಟಿಲ್ಲ, ಬಸ್ಸಿಂದ ಉಚಿತ ಒಂದು ಪಾಸ್ ಕೊಟ್ಟಿಲ್ಲ. ಹಂಗಾಗಿ ನಮಗ್ ಪಾಸ್ ಕೊಡ್ಬೇಕು ಮೇಡಮ್ ಅಂತಾರ. ಅವ್ರದ ರೊಕ್ಕ ಖರ್ಚು ಮಾಡ್ಕೊಂಡ್ ಅವ್ರು ಎಲ್ಲಿ ಸುದ್ದಿ ಆಗಿರ್ತ ನೋಡ, ಕಣ್ಣಾರೆ ಕಂಡಿದ್ದು ಸತ್ಯವಾದಂತ ನ್ಯೂಸ್ ಮಾಡೋರಿಗೆ ಇವತ್ತು ನೀವು ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ಅವ್ರಿಗೆ ಬೇಕಾದಂತ ಒಂದು ಮೂಲಭೂತ ಸವಲತ್ತುಗಳನ್ನ ಏನ್ ಕೊಡ್ತಾ ಇದೀರಿ? ಅವ್ರು ಬಹಳ ಏನ್ ಕೇಳತ್ತಿಲ್ಲ. ಅವ್ರಿಗೆ ಸಲ್ಲಬೇಕಾದಂತ ವೇತನ ಸಲ್ಲಿಸ್ರಿ ನೀವು, ಮತ್ತ ಬಸ್ ಪಾಸ್ ಫ್ರೀ ಕೊಡ್ರಿ. ಮತ್ತ ಅವ್ರಿಗೆ ಮತ್ ನಾನ್ ಕೇಳ್ತಾ ಇದ್ದೀನಿ, ಇನ್ಸೂರೆನ್ಸ್ ಮಾಡಿಸ್ಬೇಕು. ಅವ್ರೆಲ್ಲೇ ನ್ಯೂಸ್ ಮಾಡಕ್ ಹೋಗ್ತಾರ, ಅವ್ರ ಹೆಂಡ್ರ ಮಕ್ಕಳನ್ನ ಬಿಟ್ಟು. ಅವ್ರಂತ ನನ್ ಕೇಳಿಲ್ಲ, ನನಗ್ ಗೊತ್ತಾಗಿ ನಾ ಕೇಳಾಕತ್ತೀನಿ. ಅವ್ರ ಹೆಸರು ನೀವು ಇನ್ಸೂರೆನ್ಸ್ ಮಾಡಿಸ್ಬೇಕು. ಅವ್ರಿಗೆ ಏನು ಜೀವಕ್ಕೆ ಅಪಾಯ ಆತಂತಂದ್ರ, ಯಾಕಂದ್ರ ಪ್ರಶ್ನೆಯರ್ ಮೇಲೆ ಬಹಳಷ್ಟು ಜನ ಕೆಟ್ಟ ಕಣ್ಣಿಟ್ಟಿರ್ತಾರ. ನಿಜವಾದ ಸತ್ಯವಾದಂತ ನ್ಯೂಸ್ ಮಾಡಿದ್ರ ಮೇಲೆ ಬಹಳ ಕೆಟ್ಟ ಕಣ್ಣಿಟ್ಟಿರ್ತಾರ. ಅವ್ರಿಗೆ ಜೀವಕ್ಕೆ ಏನ್ರ ಅಪಾಯ ಮಾಡಿದ್ರ ಅವ್ರ ಹೆಂಡ್ರ ಮಕ್ಳು ಅನಾಥರ ಆಗ್ತಾರ. ಅದಾಗ್ಬಾರ್ದು. ಹಂಗಾಗಿ ಅವ್ರಿಗೆ ಒಂದು ಅವ್ರಿಗೇನಾರ ಆದ್ರ ಸರ್ಕಾರದಿಂದ ಇಂತಿಷ್ಟು ಅನ್ನೋದನ್ನ ಸಹಾಯಧನ ಕೊಡಬೇಕು ಅಂತ ಈ ಮುಖಾಂತರ ನಾನ್ ಕೇಳ್ಕೊಂತ ಇದ್ದೇನೆ. ಏನ್ರಿ ನೀವು ಕೇಳಿಲ್ಲ ನನ್ನ ಹತ್ರ, ನೀವು ನನ್ ಕೇಳಿಲ್ಲ, ನಾನ್ ನಾ ಹೇಳ್ತಾ ಇದ್ದೇನೆ ಅಲ್ವಾ?
ಇಲ್ಲ, ಇನ್ಶೂರೆನ್ಸ್ ಬಗ್ಗೆ ಕೇಳಲಿಲ್ಲ ಮೇಡಮ್.
ನಾನ್ ಕೇ ನಾನು ಕೇಳ್ತಾ ಇದ್ದೇನೆ, ಅವ್ರ ಮುಖಾಂತರ ಕೇಳ್ತಾ ಇದ್ದೀನಿ. ರೈತರ ಮಕ್ಕಳು ಅವ್ರು ಕೂಡ ರೈತರಿಗೆ ಮತ್ತು ಕಬ್ಬು ಬೆಳೆಗಾರರಿಗೆ ನೀವು
ಅಲ್ಲ, ಕೇವಲ ಪಾಸ್ ಮಾಡೋದು ಕೊಡೋದಕ್ಕೆ ಇವರು ಇಷ್ಟು ವಿಳಂಬ ಮಾಡ್ತಾರಲ್ಲ.
ಅದನ್ನ ಕೇಳ್ತಾ ಇದ್ದೇವಲ್ಲ, ಪಾಸ್ ಕೊಡ್ರಿ.
ಹೌದು.
ಮೊದಲನೇದಾಗಿ ಮೊದ್ಲು ಪಾಸಿನ ವ್ಯವಸ್ಥೆ ಮಾಡ್ಕೊಡ್ರಿ ಅಂತ ಕೇಳ್ತೇನೆ. ಮತ್ತು ಕಾರವಾರ ಜಿಲ್ಲೆ ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ಹನ್ನೆರಡು ತಾಲೂಕು ಅದಾವು. ಹಂಗಾಗಿ ಸಿರ್ಸಿನ ಜಿಲ್ಲೆ ಮಾಡ್ರಿ ಅಂತ ಕೇಳ್ಕೊಂತಾರ. ಆರು ತಾಲೂಕು ಡಿವೈಡ್ ಮಾಡಿ ಕಾರವಾರಕ್ಕ ಆರು ತಾಲೂಕು ಮತ್ತು ಸಿರ್ಸಿಗೆ ಆರು ತಾಲೂಕು ಮಾಡಿ ಸಿರ್ಸಿ ಜಿಲ್ಲೆ ಮಾಡ್ರಿ ಅಂತ ಕೇಳ್ಕೊಂತ ಇದ್ದಾರೆ. ಹಂಗಾಗಿ ಯಾಕೆ ಕೇಳ್ಕೊಂತಾರಪ್ಪ ಅಂದ್ರ ಮೂಲಭೂತ ಸೌಕರ್ಯಗಳು ಬೇಕು ಅಂದ್ರ ನಾವು ಸಿರ್ ಇದಕ್ಕೆ ಹೋಗ್ಬೇಕು, ಕಾರವಾರಕ್ಕೆ ಹೋಗ್ಬೇಕು. ಹಂಗಾಗಿ ದೂರ ಆಗತ್ತೆ, ಹೋಗೋ ಮಟ್ಟ ಒಂದ್ನೂರ ಐವತ್ತು ಕಿಲೋಮೀಟರ್ ಆಗತ್ತಂತೆ. ಯಾಕಂದ್ರೆ ಏನಾರ ಅಪಘಾತ ಆದಾಗ, ಜೀವಕ್ಕೆ ತೊಂದರೆ ಆದಾಗ ಕಾರವಾರಕ್ಕೆ ಹೋಗಕ್ ಆಗಂಗಿಲ್ಲ, ಮತ್ತೆ ರೈತರ ಸಮಸ್ಯೆ ಇದ್ದಾಗ ಅವ್ರು ಹೋಗಕ್ ಆಗಂಗಿಲ್ಲ. ಹಂಗಾಗಿ ಆದಷ್ಟು ಬೇಗ ನೀವು ಸಿರ್ಸಿನ ಜಿಲ್ಲೆ ಮಾಡ್ರಿ ಅಂತಂದು ಎಲ್ಲ ಜನ ಕೇಳ್ಕೊಂತ ಇದಾರ. ಅಲ್ಲಿ ಸಂಬಂಧಪಟ್ಟಂತವ್ರು ಜಿಲ್ಲೆ ಮಾಡ್ರಿ. ಮತ್ತೆ ವಿವಿಧ ಬೇಡಿಕೆಗಳ ರೈತರ ಸಮಸ್ಯೆಗಳನ್ನ ನೀವು ಯಾವಾಗ ಬಗೆಹರಿಸ್ತೀರಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಬಗೆನ ಹರ್ಸಲ್ಲ ನೀವು. ರೈತರು ರೈತರ ಕಷ್ಟನ ಕೇಳಂಗಿಲ್ಲ, ಬರ್ತಾರೇನೋ ಹೋಗ್ತಾರೇನೋ ಅಂತ ಅಂತಿರ್ತೀರಿ ನೀವು. ರೈತರ ಮನ್ಸು ಮಾಡಿದ್ರೆ ಯಾರನ್ನ ಬೇಕಾದ್ರೆ ರಾಜರು ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೇಳಿ ಅಣ್ಣ ತಮ್ಮಂದ್ರೆ.